ತಾಲಿಬಾನಿ ಮನಸ್ಥಿತಿ ಇರುವಂತ ಸಿದ್ದರಾಮಯ್ಯನನ್ನು ಕೂರಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಅವರನ್ನ ನಿರೀಕ್ಷೆ ಮಾಡಕ್ಕಾಗಲ್ಲ. ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಅಂತಹ ಮನಸ್ಥಿತಿ ಇಟ್ಕೊಂಡ್ರೆ ಅಧಿಕಾರ ಕೊಡಿಸಿದ್ರೆ ಇದೇ ಪೊಲೀಸರು ನಮ್ಮ ಜೊತೆ ಅವರು ಸ್ಟೆಪ್ ಹಾಕಿರೋರು. ಪೊಲೀಸರನ್ನ ಭಯಕ್ಕೆ ಹೋಗಬೇಡಿ ನೀವು.
Maddur ಇನಲ್ಲಿ ಗಣಪತಿ ವಿಸರ್ಜನೆ ವೇಳೆ ನಡೆದ ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟ ಹಾಗೆ Pratap Simha ಅವರು ಮಂಡ್ಯಕ್ಕೆ ಆಗಮಿಸಿ ಹೋರಾಟಗಾರರನ್ನ ಉದ್ದೇಶಿಸಿ ಮಾತನಾಡಿದರು. ಸಮಾಧಾನದಿಂದ ಹೋರಾಟ ಮಾಡಬೇಕು ಅಂತ ಮನವಿ ಮಾಡಿಕೊಂಡ್ರು. ಹಾಗೆ ಹೋರಾಟದಲ್ಲಿ ಬೆಂಬಲವಾಗಿ ನಿಂತಿರೋ ಜೆಡಿಎಸ್ ಮುಖಂಡರು ನಿಖಿಲ್ ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ ಹಾಗೆ ಪಕ್ಷಾತೀತವಾಗಿ ಬಂದಿರೋ ಕಾಂಗ್ರೆಸ್ ಕಾರ್ಯಕರ್ತರೇ ಅಂತಾನೆ ತಮ್ಮ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ರು. ಸಿದ್ದರಾಮಯ್ಯ ಮೊದಲ ಸಲ ಸಿಎಂ ಆದಾಗ ಚಾಮುಂಡಿಗೆ ಅವಮಾನ ಮಾಡಿದ್ರು ಅಂತ ಹೇಳಿದ Pratap Simha, ಮಹಿಷ ದಸರಾ ಮಾಡೋದಕ್ಕೆ ಮುಂದಾಗಿದ್ರು, ಅದನ್ನ ಮೆಟ್ಟಿ ನಿಂತಿದ್ದೀವಿ, ಇದೇ ರೀತಿ ಇಲ್ಲೂ ಹೋರಾಟಗಳಾಗಬೇಕು ಅಂತ ಹೇಳಿದ್ರು. ಹಾಗೇನೆ ಕರ್ನಾಟಕಕ್ಕೆ ಯೋಗಿ ಆದಿತ್ಯನಾಥ್ ಕರೆಸಬೇಕು ಅಂತ ಕಾರ್ಯಕರ್ತರು ಒತ್ತಾಯ ಮಾಡಿದ್ದಕ್ಕೆ Pratap Simha ಸ್ವಲ್ಪ ಗರಂ ಆದ್ರು. ಚುನಾವಣಾ ಸಂದರ್ಭದಲ್ಲಿ ಉದಯ್ ಕಾಸಿಗೆ ವೋಟ್ ಹಾಕ್ಬಿಡ್ತೀರಾ, ಜೂಜಾಡ್ಸೋರಿಗೆ ವೋಟ್ ಹಾಕಿ ಯೋಗಿ ಆದಿತ್ಯನಾಥ್ ಬೇಕು ಅಂದ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ರು. ಈ ಹಿಂದೆ ನಾನು ಹೇಳಿದ್ದೆ, ಕಾಂಗ್ರೆಸ್ಗೆ ವೋಟ್ ಹಾಕಿದ್ರೆ ಕನ್ನಡದ ಸರ್ಕಾರ ಅಲ್ಲ ತಾಲಿಬಾನ್ ಸರ್ಕಾರ ನಿರ್ಮಾಣ ಆಗುತ್ತೆ ಅಂತ. ಮುಸ್ಲಿಮರು ಎಂದೂ ಶಾಂತಿಯಿಂದ ಇಲ್ಲ, ಇಲ್ಲಿ ಅನ್ನ ತಿಂದು ಗಡಿ ಆಚೆಗೆ ನಿಷ್ಠೆ ತೋರಿಸ್ತಾರೆ ಅಂತ ಕಿಡಿಕಾರಿದ್ರು.
ಸಮಾಧಾನ ಅಣ್ಣ, ಮೊಬೈಲ್ ಎಲ್ಲ ಸೈಡ್ ನಿಮ್ ಜೊತೆ ನಿಮ್ ಜೊತೆ ಯಾವತ್ತು ನಾನಾಗ್ಲಿ, ನಮ್ಮ ಎಲ್ಲಾ ನಾಯಕರಾಗ್ಲಿ, ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ, ನಮ್ಮ R Ashok ಅಣ್ಣ ಆಗ್ಲಿ, ಎಲ್ಲರೂ ನಾವು ನಿಮ್ ಜೊತೆ ಇರ್ತೀವಿ. ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್, ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲ ಇಲ್ಲಿ ಸೇರಿದೀವಿ. ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನಾಡೋಣ. ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಮ್ಮನ್ನ ಬೆಂಬಲಿಸುವಂತಹ ಸಾಕಷ್ಟು ಮನಸ್ಸುಗಳಿದಾವೆ. ಅಂತಹ ಮನಸ್ಸುಗಳನ್ನು ಕೂಡ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತೀನಿ ಬಂಧುಗಳೇ. ನಿನ್ನೆ ಎಲ್ಲ ಮೊನ್ನೆ ಆದಿತ್ಯನಾಥ್ ಬೇಕಲ್ವಾ? ಚುನಾವಣೆ ಬಂದ ಕೂಡಲೇ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಿಮಗೆ ಹೇಳ್ತಿರೋದು ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಇವತ್ತು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಆದ್ರೆ ಉತ್ತರ ಪ್ರದೇಶ ಜನ ಚುನಾವಣೆ ಬಂದಾಗ ನನ್ ಗೌಡ, ನಾ ಲಿಂಗಾಯತ, ನಾ ಕುರುಬ, ನಾ ಎಸ್ ಸಿ ಎಸ್ ಟಿ ಆಗಿ ಓಟ್ ಹಾಕಲ್ಲ, ಅವ್ರು ಹಿಂದೂಗಳಾಗಿ ಓಟ್ ಹಾಕ್ತಾರೆ. ನೀವು ಚುನಾವಣೆ ಬಂದಾಗ ಕೂಡಲೇ, ಈ ಚುನಾವಣೆಗೆ ಬಂದಾಗ ಕೂಡಲೇ ಉದಯಣ್ಣ ಕವರಿಗೆ ಕಾಸ ಕೊಟ್ಟ ಅಕ್ಷತೆ ಇಟ್ಟಂದ್ರೆ ಓಟ್ ಹಾಕ್ತೀರಿ ನೀವು.
ನೀವು ಚುನಾವಣೆ ಬಂದಾದ ಕೂಡ್ಲೆ ಇಲ್ಲಿ ಟಿ ಸಿ ತಮ್ಮಣ್ಣವರು ಒಳ್ಳೆ ಕೆಲಸ ಮಾಡಿದ್ರು, ಸ್ವಾಮಿ ಅಣ್ಣನ ಇದ್ರು, ಇವರಿಬ್ರು ಬಿಟ್ರಿ ಜೂಜಾಡೋರ್ನ ಗೆಲ್ಲಿಸ್ಬಿಟ್ರಿ ನೀವು. ನಿಮ್ ತಪ್ಪು, ಜೂಜಾಡ್ಸೋರ್ನ ಗೆಲ್ಲಿಸಿದ್ರಿ ನೀವು. ಚುನಾವಣೆ ಬಂದಾಗ ಕವರಿ ಕಾಸಾಕೋರ್ನ ಜೂಜಾಡ್ಸೋರ್ನ ಗೆಲ್ಲಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಬರ್ಬೇಕು ಅಂದ್ರೆ ಅಲ್ಲಿಂದ ಕರ್ಕೊ ಬರ್ಬೇಕಾ? ಇಲ್ಲಿಂದ ನಾವು ಇದ್ದೀವಿ, ನಮ್ಮ ಹತ್ರನು ನಮ್ಮ ಹತ್ರನು ಆ ಶಕ್ತಿ ಇದೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಾದ್ರೆ ನೀವು ಇಲ್ಲಿ ಸೇರ್ಬಿಟ್ಟು ಇಲ್ಲಿ ಬರೀ ಘೋಷಣೆ ಹಾಕಿದ್ರೆ ಸಾಕಾಗಲ್ಲ, ಮನೆಗೆ ಹೋಗಿ ಆದ ನಂತರ ಕೂಡ ನೀವು ಹಿಂದೂಗಳಾಗಿ ಒಗ್ಗಟ್ಟಾಗಿ ಇರ್ಬೇಕು. ಬಂಧುಗಳೇ, ನೇರವಾಗಿ ವಿಚಾರಕ್ಕೆ ಬರ್ತೀನಿ. ಬಂಧುಗಳೇ, ಹೋರಾಟಗಳಿಗೆ ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿರುವಂತಹ ಜೆಡಿಎಸ್ ನ ಎಲ್ಲ ಮುಖಂಡರೇ, ಸದ್ಯದಲ್ಲಿ ಸದ್ಯದಲ್ಲೇ ಸದ್ಯದಲ್ಲೇ ಇಲ್ಲಿಗೆ ಆಗಮಿಸಲಿರುವಂತಹ ಜೆಡಿಎಸ್ ನ ಯುವ ಮುಖಂಡರಾಗಿರುವಂತಹ ಯುವ ಮುಖಂಡರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರೇ, ಈ ಮಂಡ್ಯದಲ್ಲಿ ಏನೇ ಹೋರಾಟ ಇದ್ರೂ ಕೂಡ ಅದಕ್ಕೆ ಸದಾ ಒಂದು ದೊಡ್ಡ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಕುಮಾರಣ್ಣ ಅವರೇ, ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾರಿ ಬಾರಿ ಸರ್ಕಾರ ಬರುತ್ತೆ ಅಂತ ಬಂದಿರೋದು ಗ್ಯಾರಂಟಿ ಇಲ್ವಾ? ಇವತ್ತು ನಿಮಗೆ ಬಂದಿದೆ ಅಂತ ಗೊತ್ತಾಗ್ತಲ್ವಾ? ಮೊದಲು ಇದೇ ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ದಾಳಿಯಾಗಿತ್ತು. U A P A case, unlawful activities prevention case ಹಾಕ್ಬಿಟ್ಟು ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪ್ ಅನ್ನ ಜಖಂ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ರು. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಕೂಡಲೇ ಕ್ಯಾಬಿನೆಟ್ ಎದುರುಗಡೆ ಇಟ್ಟು ಆ ಕೇಸನ್ನು ವಾಪಸ್ ತೆಗೆದುಕೊಂಡ್ರೆ ಇಲ್ವಾ? ಅದಾದ ನಂತರ ಡಿಜೆ ಹಳ್ಳಿ ಕೆಜೆ ಹಳ್ಳಿ ಪ್ರಕರಣದಲ್ಲಿ ದಲಿತ ಬಂಧು ಆಗಿರುವಂತಹ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆ ಮೇಲೆ ದಾಳಿ ಆಯ್ತು, ಅವ್ರ ವಿರುದ್ಧದ ಕೇಸ್ ವಾಪಸ್ ತಗೊಂಡ್ರ ಇಲ್ವಾ? ಇದೇ ವಕ್ಫ್ ಕಾಯ್ದೆ ಅಂತ ಹೇಳ್ಬಿಟ್ಟು ಹಿಂದೂಗಳ ರೈತರ ಭೂಮಿಯನ್ನ ಕಬಳಿಸ್ಲಿಕ್ಕೆ ನೋಟಿಫಿಕೇಶನ್ ಹೊರಡಿಸಿದ್ರ ಇಲ್ವಾ? ನಿನ್ನೆಲ್ಲ ಮೊನ್ನೆ ಈದ್ ಈದ್ ಸಭೆನಲ್ಲಿ ಹೇಳ್ತಾರೆ ಮುಸಲ್ಮಾನರು ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು. ಸಿದ್ದರಾಮಯ್ಯನವರೇ ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು. ಇವತ್ತು ಮಸೀದಿ ಮೇಲೆ ಇಟ್ಕೊಂಡು ಕಲ್ಲು ಹೊಡೆದಾರಲ್ಲ, ಇವರೇ ಶಾಂತಿ ಪ್ರಿಯರ? ನಾನೇ ಸಿದ್ದರಾಮಯ್ಯನವ್ರನ್ನ ಕೇಳಿ ಬಯಸ್ತೀನಿ, ಸಿದ್ದರಾಮಯ್ಯನವರೇ, ಜಗತ್ತಿನಲ್ಲಿ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳಿದಾವೆ. ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳು ಯಾವ್ದಾದ್ರು ಒಂದು ದೇಶದಲ್ಲಿ ಶಾಂತಿಯಿಂದ ಇದ್ದಾರೇನ್ರಿ ಅವರು? ಅವ್ರು ಎಲ್ಲೆಲ್ಲಿ ಮೈನಾರಿಟಿ ಇದಾರೆ, ಬೇರೆಯವ್ರನ್ನ ಶಾಂತಿಯಿಂದ ಇರಕ್ ಬಿಟ್ಟಿದಾರೇನ್ರಿ? ಮತ್ ಹೆಂಗ ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂದ್ಮೇಲೆ Maddur ನಲ್ಲಿ ಯಾಕ್ರಿ ಕಲ್ಲು ಹೊಡಿತಾರೆ?
ಕಳೆದ ವರ್ಷ ಇದೇ ಇದೇ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ನಮ್ಮ ಗಣೇಶನ್ನು ಕೂಡ ಬಂಧಿಸಿ ಕರ್ಕೊಂಡು ಹೋಗುವಂತ ಸ್ಥಿತಿ ಬಂದೋಯ್ತು. ಇವತ್ತು ಮಂಡ್ಯ ನಮ್ಮ Maddur ನಲ್ಲಿ ಈ ಪರಿಸ್ಥಿತಿ ಬಂದಿದೆ ಬಂಧುಗಳೇ. ಹಾಗಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ಖಂಡಿತ ಹೇಳಲ್ಲ. ಯಾಕಂದ್ರೆ ಇವತ್ತು ಗಣೇಶ ಪ್ರೊಸೆಷನ್ ಆಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಲಿನಲ್ಲಿ ಬರ್ತಾರೆ. ಯಾಕೆ ಅಂತಂದ್ರೆ ಒಂದ್ ನಿಮಿಷ ಅಣ್ಣ, ಒಂದ್ ಮಧ್ಯದಲ್ಲಿ ಮಾತಾಡ್ಬೇಡ ಕಣ, ಮಾತಾಡ್ಬೇಡ, ಪೊಲೀಸರು ಬೈಬೇಡ ನೀನು, ನನ್ನ ಎದುರುಗಡೆ ಬೈಬೇಡ ನೀನು. ನಾ ಪೊಲೀಸ್ ನಾನ್ ಪೊಲೀಸರು ಮುಂದೆನೂ ಪೊಲೀಸರ ಪರನೇ ನಾನು, ಹೇಳ್ಬೇಡಿ ನೀವು. ಒಂದ್ ಪೊಲೀಸರು ಸರ್ಪಗಾವಲಿಂದ ಬರ್ತಾರೆ. ಯಾಕೆ ಅಂತಂದ್ರೆ ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅಂತಲ್ಲ, ಬೇರೆಯವರಿಂದ ನಿಮಗೆ ತೊಂದರೆ ಆಗಬಾರ್ದು ಅಂತ ಬರ್ತಾರೆ. ಆದ್ರೆ ಕಲ್ ಬಿಸಾಡೋರು ಯಾರು? ಕಲ್ ಬಿಸಾಡೋರು ಯಾರು? ಕಲ್ ಬಿಸಾಡೋರು ಈ ದೇಶದಲ್ಲಿ ಹುಟ್ಟಿ ಇಲ್ಲಿ ನೀರು ಕುಡಿದು ಇಲ್ಲಿ ಅನ್ನ ತಿಂದು ಗಡಿ ಆಚೆಗೆ ನಿಷ್ಠೆ ಇಟ್ಕೊಂಡಿರುವಂತವ್ರು, ಅವ್ರು ಕಲ್ ಬಿಸಾಡ್ತಾರೆ ಅಂತ ಬರ್ತಾರೆ. ಅಲ್ವ ಯೋಗಿ ಆದಿತ್ಯನಾಥ್ ಇದಾರೆ. ನೀವಿಲ್ಲಿ ನೀವಿಲ್ಲಿ ತಾಲಿಬಾನಿ ಮನಸ್ಥಿತಿ ಇರುವಂತ ಸಿದ್ದರಾಮಯ್ಯನನ್ನು ಕೂರಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಅವ್ರನ್ನ ನಿರೀಕ್ಷೆ ಮಾಡಕ್ಕಾಗಲ್ಲ. ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಅಂತಹ ಮನಸ್ಥಿತಿ ಇಟ್ಕೊಂಡ್ರು ಅಧಿಕಾರ ಕೂರಿಸಿದ್ರೆ ಇದೇ ಪೊಲೀಸರು ನಮ್ಮ ಜೊತೆ ಅವರು ಸ್ಟೆಪ್ ಹಾಕಿರೋರು. ಪೊಲೀಸರನ್ನ ಬೈಯಕ್ ಹೋಗಬೇಡಿ ನೀವು. ಅವರು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು ಅಂತ ಹೇಳಿ ಅವ್ರಿಗೆ ಮನ್ಸಿರುತ್ತೆ. ಮೇಲ್ಗಡೆಯಿಂದ ನಿಮಗೆ ನಾಗಮಂಗಲದಲ್ಲಿ ಆರ್ಡರ್ ಏನ್ ಬಂತು? ಗೃಹ ಸಚಿವರು ಬಂದ್ರ, ಕಲ್ ಬಿಸಾಡಿದಾಗ ಬಂದ್ರ, ಅಂಗಡಿನ ಸುಟ್ಟಾಕ್ದಾಗ ಬಂದ್ರ, ಸಣ್ಣ ಪುಟ್ಟ ಘಟನೆ ಅಂದ್ರು ಅಂತವ್ರು ನೀವು ಅಧಿಕಾರದಲ್ಲಿ ಕೂರಿಸ್ಬಿಟ್ಟು ಪೊಲೀಸರನ್ನ ಯಾಕ್ರಿ ಬೈತೀರಿ? ಬೈಯಕ್ ಹೋಗ್ಬೇಡಿ ಬಂಧುಗಳೇ. ನಾನು ಇಷ್ಟೇ ಸ್ಪೆಸಿಫಿಕ್ ಆಗಿ ಪೊಲೀಸ್ ಇಲಾಖೆ ಎಲ್ಲ ವರಿಷ್ಠ ಅಧಿಕಾರಿಗಳಿದ್ರಿ. ನಮ್ಮ ಹುಡುಗರದು ನಮ್ ಡಿಮಾಂಡ್ ಇಷ್ಟೇನೆ. ಅಲ್ಲಿ ಪ್ರೊಸೆಷನ್ ಹೋಗ್ತಾ ಇರ್ಬೇಕಾದ್ರೆ ಕಲ್ ಬಿಸಾಡಿದ್ರಲ್ಲ, ನೀವು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ರೆ, ಆದ್ರೂ ಮಸೀದಿ ಒಳಗಡೆ ಜಪ್ತಿ ಮಾಡೋಕೆ ಸಿದ್ದರಾಮಯ್ಯ ಬಿಡಲ್ಲ, ನಮಗೆ ಗೊತ್ತು. ಆದ್ರೆ ನಮಗೆ ಪೊಲೀಸ್ ಇಲಾಖೆಯವರು ನಮಗೆ ಸ್ಪಷ್ಟವಾಗಿ ಭರವಸೆ ಕೊಡ್ಬೇಕು. ಆ ಮಸೀದಿ ಒಳಗಡೆ ಮಸೀದಿ ಒಳಗಡೆ ಕಲ್ಲು ಹೆಂಗ್ ಹೋಯ್ತು, ತಂದವನು ಯಾವನು, ಆ ಮುಲ್ಲ ಯಾವನವನು, ಅವನು ಅರೆಸ್ಟ್ ಆಗ್ಬೇಕು, ಆ ಮುಲ್ಲ ಅರೆಸ್ಟ್ ಆಗಬೇಕು, ಆ ಕಲ್ಲು ಬಿಸಾಡಿದವರು ಅರೆಸ್ಟ್ ಆಗಬೇಕು. ಹಾಗೆ ನಮ್ಮಲ್ಲಿ ಇಲ್ಲಿ ನಮ್ಮ ಹೆಣ್ಮಕ್ಳು ಬಂದು ಪ್ರೊಟೆಸ್ಟಿಗೆ ಬಂದ್ರೆ ಅಲ್ಲಿ ಒಬ್ಬ ಹೆಣ್ಮಕ್ಳ ಮೇಲೆ ಅವರಿಗೆ ಲಾಠಿ ಚಾರ್ಜ್ ಮಾಡ್ತಿರಲ್ಲ, ಯಾರ ಲಾಠಿ ಚಾರ್ಜ್ಗೆ ಅವಕಾಶ ಮಾಡಿಕೊಟ್ಟಂತವ್ರು, ಅವ್ರ ಮೇಲೆ ಲಾಠಿ ಬೀಸ್ತವ್ರು ಯಾರಿದವರು, ಆ ಅಧಿಕಾರಿಗಳ ಮೇಲೂ ಕೂಡ ಆಕ್ಷನ್ ಆಗ್ಬೇಕು. ಇದೇ ನಮ್ ಡಿಮಾಂಡ್. ಪೊಲೀಸ್ ಇಲಾಖೆ ಮೇಲೆ ನಾವು ವಿಶ್ವಾಸ ಇಡ್ಬೇಕು ಅಂತಂದ್ರೆ ಆ ಡಿಜೆ ಆಫ್ ಮಾಡಿಸ್ತಾರ ಮರೆ.
ಈ ಪೊಲೀಸ್ ಇಲಾಖೆ ಮೇಲೆ ನಾವು ವಿಶ್ವಾಸನ ಈಗಲೂ ನಾನೆಲ್ಲ ನಮ್ಮೆಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಿಮಗೆ ಭರವಸೆ ಕೊಡ್ತೀನಿ, ನಮ್ಮ ಹುಡುಗರು ಯಾರು ಕೂಡ ಕಲ್ಲೊಡೆಯ ಸಂಸ್ಕೃತಿಯಿಂದ ಬಂದವರಲ್ಲ. ಆತ್ಮರಕ್ಷಣೆಗೋಸ್ಕರವಾಗಿ ವಾಪಸ್ ತಿರುಗಿ ನಿಲ್ತಾರ ಅಷ್ಟೇ. ಆಮೇಲೆ ಒಂದು ಯೋಚನೆಯನ್ನು ಮಾಡಿ, ಏಳ್ನೂರು ವರ್ಷಗಳ ಕಾಲ ಇಸ್ಲಾಮಿಕ್ ರೂಲ್ ಇರ್ಬೋದು, ಇನ್ನೂರು ವರ್ಷ ಬ್ರಿಟಿಷ್ ರೂಲ್ ಇರ್ಬೋದು, ಇಷ್ಟಾಗಿಯೂ ಎಂಬತ್ ಪರ್ಸೆಂಟ್ ಹಿಂದೂಗಳಿದ್ದಾರೆ ಅಂದ್ರೆ ನಮ್ಮ ಹತ್ರ ಹೋರಾಟದ ಮನೋಭಾವನೆ ಇದೆ. ನಮ್ಮ ಹತ್ರ ನಾವು ಆದರ್ಶವಾಗಿ ಶಿವಾಜಿ ಮಹಾರಾಜರನ್ನ ಇಟ್ಕೊಂಡಿದೀವಿ, ರಾಣಾ ಪ್ರತಾಪ್ ಇಟ್ಕೊಂಡಿದೀವಿ. ನಮ್ಮ ನಮ್ಮವರು ಯಾರ ಮೇಲೂ ಕೂಡ ದೌರ್ಜನ್ಯ ಮಾಡಿದ್ದ ಉದಾಹರಣೆ ಇಲ್ಲ. Hindus never act, only react. ಅವ್ರು ಯಾರಿಗೂ ಕಲ್ಪಿಸೋಣ ಕಲ್ಪಿಸೋಣ ಸುಮ್ಮನೆ ಬಿಡಲ್ಲ. ನಾ ಪೊಲೀಸ್ ಇಲಾಖೆಗೆ ದಯವಿಟ್ಟು ಮನವಿಯನ್ನು ಮಾಡ್ಕೊಳ್ತೀನಿ, ನಾವು ಶಾಂತಿಯುತವಾಗಿ ತೆರಳುತ್ತೀವಿ, ಆದ್ರೆ ನೀವು ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡಿ. ಆ ಮುಲ್ಲನ್ನ ಅರೆಸ್ಟ್ ಮಾಡ್ತೀರಾ? ಅದೇ ರೀತಿಯಲ್ಲಿ ಕಲ್ ತಗೊಂಡೋಗಿದಾನಲ್ಲ, ಆ ಕಲ್ ತಗೊಂಡೋಗಿರೋರು ಯಾರು? ಆ ಮಸೀದಿನ ಬಾಗಿಲು ಮುಚ್ಚಿಸ್ಬೇಕು ನೀವು. ಯಾಕಂದ್ರೆ ಮಸೀದಿ ಒಳಗಡೆ ಕಲ್ ಬಿತ್ತಲ್ಲ. ನಿಮ್ ಮೈಸೂರಿನಲ್ಲಿ ಕ್ಯಾತ್ಮಾರ್ನಹಳ್ಳಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಇದೇ ಸಿದ್ದರಾಮಯ್ಯನವರು ಇರ್ಬೇಕಾದ್ರೆ ರಾಜು ಮರ್ಡರ್ ಕೇಸ್ ಆಯ್ತು. ಆವತ್ತಿನ ಇವತ್ತವರೆಗೂ ಮಸೀದಿ ತೆಗೆಯಕ್ ಬಿಟ್ಟಿಲ್ಲ. ಅವತ್ತು ಮಸೀದಿ ಮುಚ್ಚಿದ್ದೀನಿ, ಇಲ್ಲ ಕರಿತೀನಿ. ನೀವು ಮುಚ್ಚಿಸ್ತೀರಾ? ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡ್ತೀರಾ? ನಾವು ಶಾಂತಿಯುತವಾಗಿ ಮನೆಗೆ ತೆರಳ್ತೀವಿ. ಅಥವಾ ನಮ್ಮ ಸರ್ಕಾರ ಕೇಳಿ ಬೈತೀನಿ, ಮತ್ತೆ ಮುಸಲ್ಮಾನರು ಕೇಳಿ ಬೈತೀನಿ, ಅಲ್ಲನ್ ಬಿಟ್ರೆ ದೇವ್ರಿಲ್ಲ ದೇವ್ರಿಲ್ಲ. ಏ ನಿಮ್ ದೇವ್ರ ಒಬ್ಬರೇ ಇರೋದ ಅಲ್ರೇ? ದೇವ್ರಿಲ್ಲ ದೇವ್ರಿಲ್ಲ ಅಂತೀರಲ್ಲ, ಅರಬ್ಬಿಂದ ಇಲ್ಲಿಗೆ ಯಾಕ್ರಿ ಬಂದಿದ್ದೀರಿ ನೀವು? ನಿಮ್ಮದು ಮರುಭೂಮಿನಲ್ಲಿ ಹುಟ್ಟಿದಂತ ಬರಡು ನಿಮ್ದು ಅಲ್ಲಿ. ನಮ್ದು ಸಮೃದ್ಧವಾದ ಧರ್ಮ ಇದು, ನಾವ್ ನೆಲ ಜಲನ ಪ್ರೀತಿಸ್ತೀವಿ. ನಾವೆಲ್ಲಿ ಇವ್ರ ಮಸೀದಿ ಎದುರುಗಡೆ ಹೋದ್ ಕೂಡಲೇ ಕೂಗ್ಬಾರ್ದಂತೆ, ನೀವು ಮಾತ್ರ ಅಲ್ಲನ್ ಬಿಟ್ರೆ ದೇವ್ರಿಲ್ಲ ದೇವ್ರಿಲ್ಲ ಅಂತ ಮೂರು ವರ್ಷ ಮೂರು ಹೊತ್ತು ಬೊಂಬಡಿ ಬಜಾಯಿಸ್ತೀರಿ, ಅದನ್ನ ನಾವು ಕೇಳಿಸ್ಕೊಳ್ಳಲ್ವಾ? ಆಗ ಮಸೀದಿ ಎದುರುಗಡೆ ಹೋದ್ ಕೂಡಲೇ ಮಾಡ್ಬೇಡಿ, ಮಸೀದಿ ಎದುರುಗಡೆ ಹೋದ್ ಕೂಡಲೇ ಡಿಜೆ ಹಾಕ್ಬೇಡಿ ಅಂತ ಹೇಳ್ತೀರಲ್ಲ, ಇದನ್ನ ಪೊಲೀಸರೇ ಇದನ್ನು ಕೂಡ ನ್ಯಾಯ ಅಲ್ಲ. ಆಳುವವರು ಇನ್ ಎರಡೂವರೆ ವರ್ಷಕ್ಕೆ ಬದಲಾಗ್ತಾರೆ, ಆಳುವವರು ಎರಡೂವರೆ ವರ್ಷಕ್ಕೆ ಬದಲಾಗ್ತಾರೆ. ಆದ್ರೆ ನೀವು ನೀವು ಸರ್ವಿಸ್ ಇರೋವರೆಗೂ ಕೂಡ ಜನರ ಸೇವೆಯನ್ನ ಮಾಡುವಂತವ್ರು. ದಯವಿಟ್ಟು ನಿಮ್ಮಿಂದ ನಾವು ಇದನ್ನ ನಿರೀಕ್ಷೆ ಮಾಡಲ್ಲ ಅನ್ನೋದನ್ನ ವಿನಮ್ರವಾಗಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಈಗ ನಮ್ಮ ಹುಡುಗರದ್ದು ಏನ್ ಡಿಮಾಂಡ್ ಇದೆ, ಪ್ರೊಸೆಷನ್ ತಗೊಂಡು ಹೋಗ್ತಾರೆ, ಅವಕಾಶವನ್ನು ಮಾಡ್ಕೊಡಿ. ಜೊತೆಗೆ ಮಸೀದಿ ಏನಿದೆ, ಮಸೀದಿಲಿ ಕಲ್ಲಾಗಿ ಬಂತು, ಆ ಮುಲ್ಲಾ ಯಾರು, ಅವ್ರು ಅರೆಸ್ಟ್ ಆಗ್ತಾರೆ, ಅರೆಸ್ಟ್ ಮಾಡ್ತೀವಿ, ಇಂಥ ಸ್ಪೆಸಿಫಿಕ್ ಟೈಮ್ ಒಳಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಭರವಸೆನ ಕೊಟ್ಟರೆ ನಾವು ಇಲ್ಲಿಂದ ತೆರಳ್ತೀವಿ. ಇವರು ಡಾಕ್ಟರ್ ಸಿದ್ದರಾಮಯ್ಯನವರು, ಭಾರತ್ ಮಾತಾಕಿ. ಹಾಗೂ ಈ ಒಂದು ಆಯ್ತು, ಈ ಪಕ್ಷಾತೀತ ಮುಖ್ಯಮಂತ್ರಿ ಆದಾಗ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿನಲ್ಲಿ ಒಂದ್ ನಿಮಿಷ ಮಾತಾಡ್ಬಿಡ್ಬಿಡ್ರು.
ಭಾರತ್ ಮಾತಾ ಕಿ. ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿನಲ್ಲಿ ಮಹಿಷ ದಸರಾ ಅನ್ನೋ ಒಂದು ಅನಿಷ್ಟ ಪದ್ಧತಿಯನ್ನ ಪ್ರಾರಂಭ ಮಾಡಿದ್ರು. ಆ ಮಹಿಷ ದಸರಾವನ್ನ ಹೊಸಗೆ ಹಾಕಿದೀವಿ, ಮೆಟ್ಟಿ ನಿಂತಿದೀವಿ. ಆ ಹಿನ್ನೆಲೆ ನಮಗಿದೆ. ಇಲ್ಲಿ ಬಂದಿರೋದು ಇಲ್ಲಿ ಬಂದಿರೋದು ಕೂಡ ಹಿಂದೂಗಳಿಗೆ ರಕ್ಷಣೆಯನ್ನು ಕೊಡಬೇಕು, ಕಲ್ಲು ಬಿಸಾಡಿದವರಿಗೆ ಪನಿಷ್ಮೆಂಟ್ ಆಗ್ಬೇಕು. ಅದಕ್ಕೋಸ್ಕರ ನಾವಿಲ್ಲಿ ಬಂದಿರೋದು. ಬಂಧುಗಳೇ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಸೇರಿದಿರಿ. ನಿನ್ನೆ ರಾತ್ರಿಯಿಂದಲೂ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಹಾಗೆ ಈ ಹೋರಾಟಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಸಹಕಾರದಿಂದಲೇ ಇವತ್ತು ಇಡೀ ರಾಜ್ಯಕ್ಕೆ ಇಲ್ಲಿ ನಡೀತಾ ಇರೋದು ಏನು ಅನ್ನೋದು ಗೊತ್ತಾಗಿದೆ. ನಾನು ಮಾಧ್ಯಮ ಮಿತ್ರರನ್ನು ಕೂಡ ನಾನು ಧನ್ಯವಾದವನ್ನು ಹೇಳ್ತೀನಿ.